ಓರ್ಕುಂಟುಮೆಟ್ಲು ಪಂಚಾಯತಿಯ ನಾಯಕರಿಗೆ ಹಾಗೂ ಎಲ್ಲ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನನ್ನ ಬ್ರಹ್ಮಾಂಡ ಮುಖ ಮುಖಂಡರಿಗೆ ಹ? ಮತ್ತು ವಿಶೇಷವಾಗಿ ನನ್ನ ಚಿತ್ತೇರಿ ಗ್ರಾಮಸ್ಥರಿಗೆ ಈ ಮಾತು ನಾನು ಹೇಳಬೇಕು. ಅದಕ್ಕೆ ನಾನು ಇಲ್ಲಿ ಪೂಜೆಗೆ ಬಂದಿದ್ದು. ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳಾಗಿರ್ತಕ್ಕಂಥ ಆ, ನಮ್ಮ ರಾಮಕೃಷ್ಣನವರು ಫಸ್ಟ್ ಟೈಮ್ ನಾನು ಗೆದ್ದಾಗ ಏನ್ ಬೇಕು ಅಂತ ಕೇಳ, ನಮ್ಮೂರಿಗೊಂದು ರೋಡ್ ಬೇಕಣ್ಣ, ನನಗೆ ಇನ್ನೇನು ಬೇಡ, ಎಲ್ಲ ನೋಡ್ಕೊಂತೀನಿ ಅಂತಂದ್ರು. ಬಹುಶಃ ಇವತ್ತು ಅವ್ರ ಮಾತಿಗೆ ಎರಡು ವರ್ಷ ಆಯ್ತು. ಇವತ್ತಿದಕ್ಕೆ ಆ, ಕಾಲ ಕೂಡಿ ಬಂದಿದೆ. ಸುಮಾರು ಸರಿ ಫೋನ್ ಮಾಡಿ ನನಗೆ, ಆ, ನಾವೆಲ್ಲ ಇದೀವಿ ನಿಮ್ಗೆ, ರೋಡ್ ಮಾಡ್ಕೊಡಿ, ರೋಡ್ ಮಾಡ್ಕೊಡಿ ಅಂತ ಕೇಳಿದ್ರು. ವೇಣುಗೋಪಾಲ ಸ್ವಾಮಿ ಈಗ ತಾನೇ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ, ಅದನ್ನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಅಂಗನವಾಡಿ ಕೇಳಿದ್ದಾರೆ, ಈ ಕೂಡಲೇ ನಾನು ಅಂಗನವಾಡಿಗೆ ವ್ಯವಸ್ಥೆ ಮಾಡ್ತೀನಿ. ನಾನೇ ಎಲ್ಲ ನಿಮ್ಮೂರ ವರ್ಕ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ಸೊ ಇದ್ರ ಪೂರಕವಾಗಿ ಈ ರೋಡ್ ಕಂಟಿನ್ಯೂ ಟು ಪೂರಕವಾಗಿ ಏನು ಎಡಳ್ಳಿ ಆ, ನಮ್ಮ ಕೆ ಜಿ ಎಫ್ ರೋಡ್ಗೆ ವ್ಯವಸ್ಥೆಯಾಗಿ ತುಂಬಾ ಅಧ್ವಾನ ಆಗಿತ್ತು. ನೈಟ್ ಬರಕ್ಕಾಗ್ತಾ ಇರ್ಲಿಲ್ಲ. ಆ, ಇದನ್ನ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಮೋಸ್ಟ್ಲಿ ಅಲ್ಲಿಂದ ಬರಕ್ಕೆ ಒಂದು ಎಂಟು ದಿವಸ ವರ್ಕ್ ಸ್ಟಾರ್ಟ್ ಆಗ್ತದೆ. ಇನ್ನು ನಾನು ಈಗ ತರ ನಾನು ಕಾರಲ್ಲಿ ಹೇಳ್ಕೊಂಬತ್ತಾ ಇದೆ. ನಲವತ್ತು ಕೋಟಿ ಪಿ ಡಿಪಾರ್ಟ್ಮೆಂಟ್ ಕೇಳಿದ್ದೆ, ಆದಷ್ಟು ಬೇಗ ಕೊಡ್ತಾರೆ. ಆರ್ ಡಿ ಪಿ ಆರ್ ಕೊಡ್ತಾರೆ ಹಾಗೂ ಎಂ ಡಿ ಆರ್ ಕೊಡ್ತಾರೆ. ಎಂ ಡಿ ಆರ್ ಅಂದ್ರೆ ಮೇನ್ ಡಿಸ್ಟಿಕ್ ರೋಡ್ಸ್ ಕೊಡ್ತಾರೆ, ಆರ್ ಡಿ ಪಿ ಆರ್ garden ಕೊಡ್ತಾರೆ. ಇದು ಆಗ್ಬಿಟ್ರೆ ನಂದು ಏನು ಕನಸಿದೆಯಾ ಕನಸು ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲ ಊರ್ಲು ಕಂಪ್ಲೀಟ್ ಮಾಡ್ಬೋದು ಅನ್ನೋದನ್ನು ನಡೀತಿದೆ. ಈಗಾಗಲೇ ಮೊನ್ನೆ ಪಿ ಡಬ್ಲ್ಯೂ ಟೆಂಡರ್ ಆಗಿದೆ, ಒಂಬತ್ತು ಜನಕ್ಕೆ ಟೆಂಡರ್ ಆಗಿದೆ. ಅವರು ಕೂಡ ವರ್ಕ್ ಸ್ಟಾರ್ಟ್ ಮಾಡ್ಕೊಂತ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ಕೊಂತಾರೆ. ಸೊ ಅದರಿಂದ ಏನು ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಗಡಿಭಾಗ ನಾಡದಲ್ಲಿ ನಾವೇನು ಹುಟ್ಟಿದೀವಿ, ನಮಗೆ ನಾನು ಮೊನ್ನೆ ಸೆಷನ್ ಅಲ್ಲಿ ಮಾತಾಡಿದೆ, ಒಂದ್ ಕಡೆ ಮದನಪಲ್ಲಿ ಸೇರುತ್ತೆ, ಇನ್ನೊಂದ್ ಕಡೆ ಪುಂಗನೂರು ಸೇರುತ್ತೆ, ಇನ್ನೊಂದ್ ಕಡೆ ವಿಕೋಟೆ ಸೇರುತ್ತೆ, ಇವು ನಮಗೆ ಕುಪ್ಪಂ ಸೇರುತ್ತೆ. ಈ ಎಲ್ಲಾ ಭಾಗದಲ್ಲೂ ಕೂಡ ಹಳ್ಳಿ ಭಾಗದಲ್ಲಿ ನಮ್ಮ ರೋಡ್ಸ್ ಇರೋದ್ರಿಂದ ಆ ರೋಡ್ ಇಳಿದ ತಕ್ಷಣ ನಮ್ ಕಂಪೇರ್ ಸ್ಟಾರ್ಟ್ ಆಗುತ್ತೆ. ನೈಟ್ ಬರ್ಬೇಕಾದ್ರೆ ಮಲಗಿದ್ದಾಗ ಆ, ದಡ ಅಂದ್ರೆ ಅದೇ ಕರ್ನಾಟಕ ಬಂದಿದ್ವಿ ಅಂತ ಅರ್ಥ. ಆ ಸಂದರ್ಭದಲ್ಲಿ ನಾನು ಕೇಳಿದೆ, ನಾವು ಗಡಿನಾಡು ಭಾಗದಲ್ಲಿ ಇದೀವಿ, ವಿಶೇಷವಾಗಿ ಪ್ರಾಧಾನ್ಯತೆ ಕೊಟ್ಟಿಂತ ಗಡಿಭಾಗ ನೀವು ಕಾಪಾಡ್ಬೇಕು ಅಂತ ಹೇಳಿದ್ವಿ. ಆಲ್ರೆಡಿ ಒಪ್ಕೊಂಡಿದ್ದಾರೆ. ನಾನು ಕೂಡ ಬಜೆಟ್ ಕಾಯ್ತಾ ಇದ್ದೀನಿ. ಆ, ಇವತ್ತಿನ ರೋಡ್ ವ್ಯವಸ್ಥೆಗೆ ನಾನು ಕರೆದು ಪೂಜೆಗೆ ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಚಿತ್ತೇರಿ ಗ್ರಾಮಸ್ಥರಿಗೂ, ಕಾಂಟ್ರಾಕ್ಟ್ ಆಗಿರ್ತಕ್ಕಂಥ ಪ್ರಭಾಕರ್ ರೆಡ್ಡಿ ಅವ್ರಿಗೂ, ಆದಷ್ಟು ಬೇಗ ಇದು ನಿಮ್ಮೂರು ಅಂತ ತಿಳ್ಕೊಂಡು ನಿಮ್ಮೂರಲ್ಲಿ ರೋಡ್ ಹೆಂಗ್ ಮಾಡಿದ್ಯೋ ಅದಕ್ಕಿಂತ ಚೆನ್ನಾಗಿ ಇಲ್ಲಿ ಮಾಡ್ಬೇಕಂತ ಕಾಂಟ್ರಾಕ್ಟರ್ ಕೇಳ್ಕೊಂತ, ಸೊ ಇವತ್ತು ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡು ಎಲ್ರಿಗೂ ನಾನು ಅನ್ಸುತ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲ ಮಾತು ಮಿತ್ರರು ಕೂಡ ಬೆಳಗ್ಗೆಯಿಂದ ನನ್ನ ಜೊತೆಗಿದ್ರಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸ್ತೀನಿ. Thank you.